ಎಲ್ರಿಗೂ ನಮಸ್ಕಾರ. ಏ ಬನ್ನಿ, ಇವರು ಸೈಡ್ಗೆ ಹೋಗ್ತಾ ಇದ್ದಾರೆ ಸರ್, ಜಗದೀಶ್ ಅವರು ಮಧ್ಯ ಮಾತಾಡ್ತೀನಿ ಅಂತ ಅವ್ರಿಗೆ, ಅವ್ರು ಮಧ್ಯ ಮಾತಾಡ್ಬಿಡ್ತಾರಲ್ಲ ಅದಕ್ಕೆ ಇರಿ. ಎಲ್ರಿಗೂ ನಮಸ್ಕಾರ. ಸೊ ಇವತ್ತೇನು ಆ್ಯಕ್ಚುಲಿ ನನ್ನ ಪ್ರಕಾರ ಇವತ್ತು ಆ್ಯಕ್ಚುಲಿ ಪ್ರೆಸ್ ಮೀಟ್ ಬೇಸಿಕಲಿ ಮಾಡಿ ತುಂಬ ಜನ ಮೀಡಿಯಾ ಫ್ರೆಂಡ್ಸು ನಾವು ತುಂಬ ಮಾತಾಡೋದಿದೆ ಸಿಗಿ ಅಂತ ಕೇಳಿದ ಕಾರಣಕ್ಕೋಸ್ಕರ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಸಕ್ಸಸ್ ಮೀಟ್ಗೆ ಪ್ರಾಬಬಲ್ ಇನ್ನೂ 1 or 2 weeks ಆದಮೇಲೆ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಯಾಕೆಂದ್ರೆ ಈ ಸಿನಿಮಾ ತುಂಬ ದೊಡ್ಡ ಮಟ್ಟದ ಯಶಸ್ಸು. ಇದು ಕೃಷ್ಣ ಸಾರ್ಥಕ್ಗೆ, ಜಗದೀಶ್ಗೆ, ನಮ್ಮ ಬ್ಯಾನರ್ಗೆ ಅಥವಾ ವಿಜಯ್ ಸರ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಇಂಡಸ್ಟ್ರಿಗೆ ತುಂಬ ದೊಡ್ಡ ಯಶಸ್ಸು ತಂದಿರುವಂಥ ಸಿನಿಮಾ. ತುಂಬ ಜನ ಥಿಯೇಟರ್ ಓನರ್ಸ್ ರೀಸೆಂಟಾಗಿ ಲೈಕ್ ಫ್ರೈಡೇ ಸ್ಯಾಟರ್ಡೇದೆಲ್ಲ ಕಲೆಕ್ಷನ್ ಎಲ್ಲ ನೋಡಾದ್ಮೇಲೆ kaatera ಆದಮೇಲೆ ನಿಯರ್ಲಿ ಒಂದು 180 ಸಿನಿಮಾ ಬಂದಿದೆ 8 ತಿಂಗಳ ಗ್ಯಾಪಲ್ಲಿ. ಯಾವುದೇ ಸಿನಿಮಾ ಇಲ್ಲದಲೇ ಇರುವಂಥ ಒಂದು ಬಿಗ್ಗೆಸ್ಟ್ ಓಪನಿಂಗ್ ತಗೊಂಡಂಥ ಸಿನಿಮಾ ಭೀಮಾ. ಸೊ ಇದು ನಮ್ಮ ಬ್ಯಾನರಲ್ಲಿ ನಾವು ಪ್ರೊಡ್ಯೂಸ್ ಮಾಡಿದ್ವಿ ಅನ್ನೋದು ಒಂದು ಹೆಮ್ಮೆ ಒಂದ್ ಕಡೆ. ಇನ್ನೊಂದ್ ಕಡೆ ನಾವು ಬೈರಾಗಿ ಮಾಡ್ತಿರೋವಾಗ ವಿಜಯ್ ಸರ್ ಕರೆದು ಕೊಟ್ಟಿದ್ದ ಡೇಟ್ ಇದು. ಸೊ I think ಅವಾಗ್ಲೇ ಆ ಬ್ಲೆಸ್ಸಿಂಗ್ ಇತ್ತು. ಸೊ ಅದನ್ನ ಏನ್ ಪ್ರಾಮಿಸ್ ಮಾಡಿದ್ರು ಸರ್ ಅದ್ರ ಪ್ರಕಾರನೇ ನಿಂತ್ಕೊಂಡು ಪ್ರತಿಯೊಂದು ಹೆಜ್ಜೆಲ್ಲೂ ಮಾಡಿದ್ದಾರೆ. ನೋವಿನ ಬಗ್ಗೆ ಹೇಳ್ತಿದ್ರು 100%. ಅಂದ್ರೆ ಈ ಸಿನಿಮಾದ main first thing, first signal of success ಅಂತ ಏನಿದೆ ನಮ್ಮ ಮ್ಯೂಸಿಕ್, ನಮ್ಮ ಚರಣ್ ರಾಜ್ ಅವ್ರದ್ದು ಪಾರ್ಟಲ್ಲಿ ನಾವು ನಮ್ಮ ಮೋಷನ್ ಪೋಸ್ಟರ್ ಥ್ರೂ ನಮ್ಮ ಟೈಟಲ್ನ ಅನೌನ್ಸ್ ಮಾಡಿದಾಗ ಆಗ್ಲೇ ನಮಗೆ ಸಾಕಷ್ಟು ಬಿಸ್ನೆಸ್ ಆಫರ್ಸ್ ಬಂತು. ಆಗ ನಾವು we didn't want to freeze it. ಯಾಕಂದ್ರೆ ಇವತ್ತು ಈ ಮಟ್ಟಕ್ಕೆ ಈ ಸಿನಿಮಾ ಆಗತ್ತೆ ಅಂತ ನಾವು ಅವ್ರ ಮನೆ, ವಿಜಯ್ ಸರ್ ಮನೇಲಿ ಕೂತು ಮಾತಾಡಿದ ದಿನಾನೇ ಗೊತ್ತಿತ್ತು. ಸೊ ಹಾಗಾಗಿ ಒಂದೊಂದೇ ಇಲ್ಲ ಇನ್ನೊಂದು ಸ್ವಲ್ಪ ದಿನ ಆಗ್ಲಿ ಅಂತ ಬರ್ತಾ ಹೋದ್ವಿ. ಅಷ್ಟೊತ್ತಿಗೆ ಇಂಡಸ್ಟ್ರಿಯ ಒಂದು ಬಿಸ್ನೆಸ್ ಸ್ಟ್ಯಾಟಿಸ್ಟಿಕ್ಸ್ ಟೋಟಲಿ ಡಿಟೋರಿಯೇಟ್ ಆಗಿತ್ತು. ಸೊ ನಾನೇ ಪ್ರೀವಿಯಸ್ಲಿ ಬೈರಾಗಿ ಮಾಡಿದಾಗ ತುಂಬಾ ದೊಡ್ಡ ಮಟ್ಟದ ಬಿಸ್ನೆಸ್ ಮಾಡಿದ್ದೆ, ನಾನ್ ಥಿಯೇಟ್ರಿಕಲ್ ಬಿಸ್ನೆಸ್. ಈ ಸಿನಿಮಾದು ಮಾಡಕ್ ಆಗ್ಲೇ ಇಲ್ಲ. ಎಲ್ಲರೂ ಬಂದ್ರು, ಎಲ್ಲಾ ಚಾನೆಲ್ಸು, ಎಲ್ಲಾ OTTಗಳು, ಪ್ರತಿಯೊಬ್ರು ಕೂಡ ಮಾತಾಡ್ತಾ ಇದ್ರು ಬಿಫೋರ್ ರಿಲೀಸು. ಹಾಡುಗಳು ಎಕ್ಸ್ಟ್ರಾಡಿನರಿ ಹಿಟ್ಟು, ಟೀಸರ್ ಬಿಟ್ವಿ, ಅದು ವಿಜಯ್ ಸರ್ ಬರ್ಡೇ ಬಿಟ್ಟು ಟೀಸರ್ ಎಲ್ಲ ತುಂಬಾ ದೊಡ್ಡ ಹಿಟ್ಟು. ಆಮೇಲೆ ನಮ್ಮ ಕಂಟೆಂಟ್ಗಳು ಏನೇ ಕಂಟೆಂಟ್ ಬಿಟ್ರು 2 ಸೆಕೆಂಡ್ ಅಲ್ಲಿ ವೈರಲ್ ಆಗುವಂತ ಕಂಟೆಂಟು, ಎಲ್ರಿಗೂ ಅಫ್ಕೋರ್ಸ್ ಎಲ್ಲ ಬೈಯರ್ಸ್ಗೂ ಬೇಕಾದಂತ ಕಂಟೆಂಟೇನೆ. ಬಟ್ ಯಾವುದು ಪ್ರೋಗ್ರೆಸ್ ಆಗ್ತಾ ಇರಲಿಲ್ಲ. ಆ ಒಂದು ಟೈಮಲ್ಲಿ ನಾವು ನಮ್ಮ ಇನ್ವೆಸ್ಟ್ಮೆಂಟ್ಸು, ಸಿನಿಮಾ ತಗೊಂಡಂತ ಟೈಮು ಇದೆಲ್ಲ ಸಿಕ್ಕಾಪಟ್ಟೆ ದೊಡ್ಡ ಬಜೆಟ್ಗೆ ಬಂದು ಕೂತಿತ್ತು. ನಾವು ರಿಲೀಸ್ ಮಾಡೋಣ ಅಂತ ಡಿಸೈಡ್ ಮಾಡಿದಾಗ ಮೊದಲು ನಮಗೆ ಕೈ ಹಿಡಿದಿದ್ದು ನಮ್ಮ RS ಗೌಡ್ರು, ನಮ್ಮ ಫೈನಾನ್ಷಿಯರ್ಸ್. ಮೋರ್ ದೆನ್ that ಒಂಥರ ಅವರು ನಮಗೆ ಒಂದು ದೇವಸ್ಥಾನದಲ್ಲಿ ನಿಂತ್ಕೊಂಡ್ಬಿಟ್ರು ಈ ಸಿನಿಮಾ ಸಲುವಾಗಿ ಜೊತೆಲಿ ನಿಂತು. ಆಗ ಕೂತು ಅವ್ರ ಜೊತೆ ಮಾತಾಡಿದಾಗ, ಸರ್ ಅಟ್ ಎನಿ ಕಾಸ್ಟ್ ನೀವು ಆಗಸ್ಟಲ್ಲಿ ಬನ್ನಿ, ಯಾವುದೇ ರೀತಿಯಾದ ತೊಂದರೆ ಆಗಲ್ಲ ಅಂತ ಫಸ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದವರು. But at the same time ತುಂಬಾ ಜನಕ್ಕೆ ನಾವು ಆಗಸ್ಟಲ್ಲಿ ಸಿನಿಮಾನ ರಿಲೀಸ್ ಮಾಡ್ತೀವಿ ಅಂತ ಪ್ಲಾನ್ ಮಾಡಿದಾಗ, ಹೆಂಗ್ ಮಾಡ್ತೀರಾ, ಯಾವ ತರ ಮಾಡ್ತೀರಾ, ಇಷ್ಟು ಕೋಟಿಗಳು ದಾಟಿಸ್ಬಿಟ್ಟಿದ್ದೀರಾ ಬಜೆಟ್, ಏನು ಸೇಲ್ಸ್ ಆಗಿಲ್ಲ, ಸಿನಿಮಾ ಓಡುತ್ತೆ ಅಂತ ಗ್ಯಾರಂಟಿ ಏನು, ಫಸ್ಟ್ ಡೈರೆಕ್ಷನ್ ಬೇರೆ ಸೆಕೆಂಡ್ ಡೈರೆಕ್ಷನ್ ಬೇರೆ, ಯಾವ ನಂಬಿಕೆ ಮೇಲೆ ಇಷ್ಟು ಇನ್ವೆಸ್ಟ್ ಮಾಡಿದ್ರಿ, ಈ ತರ ಎಲ್ಲ ಸಾಕಷ್ಟು ಜನ ಮಾರಲಿ ತುಂಬಾ ಕುಗ್ಸಕ್ ಟ್ರೈ ಮಾಡಿದ್ರು. ಬಟ್ ನಾವು ಮೊದಲನೇ ದಿನ ಏನು ವಿಜಯ್ ಸರು, ನಮ್ ಜಗದೀಶು, ನಾನು ಒಂದು ದೇವಸ್ಥಾನದ ಮುಂದೆ ನಿಂತು ಏನಾದ್ರೂ ಈ ಸಿನಿಮಾ ಒಬ್ರಿಗೊಬ್ರು ಜೊತೆ ಇರ್ತೀವಿ ಅಂತ ಅನ್ಕೊಂಡಿದ್ವಿ. ಅವತ್ತಿನ ದಿನಾನು ಬಂದು ನಾವು ಮೂರು ಜನ ಇದೇ ಮಾತಾಡ್ಕೊಂಡಿದ್ದು, ಇಲ್ಲ ಮಾಡೋಣ ನಮ್ ಕೈಲಿ ಆಗತ್ತೆ ಅಂತ. ಆ ಒಂದು ಬಿಗ್ ಸಪೋರ್ಟ್ ನನಗೆ ಇವ್ರಿಬ್ರ ಕಡೆಯಿಂದ ತುಂಬಾ ಜೋರಾಗಿ ಸಿಕ್ತು. ಇಲ್ಲ ಸರ್ ಮಾಡ್ಬಿಡೋಣ ಆಯ್ತು. ಯಾವ ಮಟ್ಟದ ರಿಸ್ಕ್ ತಗೊಂಡಿದ್ವಿ ಅಂದ್ರೆ, ಜನರಲಿ ಅಟ್ಲೀಸ್ಟ್ ಒಂದು ನಾನ್ ಥಿಯೇಟ್ರಿಕಲ್ ಅಲ್ಲಿ ಒಂದು 80% ಕವರ್ ಆಗೇ ಆಗುತ್ತೆ ಒಂದು ದೊಡ್ಡ ಮಟ್ಟದ ಸಿನಿಮಾ ಅಂದ್ರೆ. ನಾವು 99% ರಿಸ್ಕ್ ಅಲ್ಲಿ ಮಾಡಿದ ಸಿನಿಮಾ ಇದು. ಅಫ್ಕೋರ್ಸ್ ದಾಟ್ಬಿಡ್ತು, because ರಿಲೀಸ್ಗೆಲ್ಲ ಅಗೇನ್ ನಾವು ತುಂಬಾ ಬಿಗ್ ರಿಲೀಸ್ ಮಾಡಿದ್ವಿ, ಬಿಗ್ ವೇನಲ್ಲಿ ಪಬ್ಲಿಸಿಟಿ ಮಾಡಿದ್ವಿ. ಪಬ್ಲಿಸಿಟಿಗೂ ಕೂಡ ನಾವು ಯಾವುದೇ ರೀತಿಯಾದ ಹಣ ಲೆಕ್ಕಾಚಾರ ಹಾಕ್ದಲೆ ಅದು ಕೂಡ ಕೋಟಿಗಳಗಟ್ಟಲೆ ಖರ್ಚು ಮಾಡಿದ್ವಿ. ಸೊ ನಮ್ಗೆ ಏನು ಇನ್ಕಮಿಂಗ್ ಇಲ್ಲ ಅನ್ನೋ ಸ್ಟೇಜಲ್ಲೂ ಕೂಡ ನಾವು ಯಾವತ್ತೂ ಸ್ಟಾಪ್ ಮಾಡಲಿಲ್ಲ, ಮಾಡ್ತಾ ಹೋದ್ವಿ. ಯಾಕಂದ್ರೆ ಈ ಸಿನಿಮಾ ಮೇಲೆ 100% ಇದ್ದಂತ ವಿಶ್ವಾಸ ಅದು ಖಂಡಿತ ಉಳ್ಸೇ ಉಳ್ಸತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಮಾಡಿದ್ವಿ. ಇವತ್ತು ನಾವೇನ್ ಫ್ರೈಡೆ ಸಿನಿಮಾ ರಿಲೀಸ್ ಆಯ್ತು, ಫ್ರೈಡೆ ಮಾರ್ನಿಂಗ್ ಶೋ ರಿಪೋರ್ಟ್ ಬಂತು. 10 ಜನದಲ್ಲಿ ಅದು ಆಸ್ ಯೂಶುವಲ್ ಒಂದು 8 ಜನ ಎಕ್ಸ್ಟ್ರಾಡಿನರಿ ಸಿನಿಮಾ ಅಂದ್ರು, ಒಂದಿಬ್ರು ಚೆನ್ನಾಗಿಲ್ಲ, ಸೋಮವಾರ ಆದ್ಮೇಲೆ ಹೋಗಲ್ಲ ಅಂತ ಅವತ್ತೇ ಹೇಳಿದ್ರು. ಸೋಮವಾರಕ್ಕಾದ್ವಿ. ಸೋಮವಾರ ಮಾರ್ನಿಂಗ್ ಶೋ ಇಂದ ಕಾಲೇಜ್ ಅವರು ಎಲ್ಲಾ ಕಡೆ ಎಲ್ಲಾ ಮಲ್ಟಿಪ್ಲೆಕ್ಸ್ ಅಲ್ಲೂ ನಮ್ಮಿದೆ ನಮ್ಮ MMB ನಮ್ಮ ನವರಸನ್ ನನಗೆ ಕಾಲ್ ಮಾಡಿದ್ರು. ಮಾಡದೇ ಮಾತು ಹೇಳಿದ್ರು, ಬ್ರದರ್ ಬೆಳಗ್ಗೆಯಿಂದಾನೇ ಹೌಸ್ಫುಲ್ ಆಗ್ತಾ ಇದೆ, 80% ಆಗ್ತಾ ಇದೆ. ಆಮೇಲೆ ನಮ್ಮ ವಿಜಯ್ ಸರ್ ಟೀಮು, ನಮ್ಮ ಹರ್ಷಿತ್ ಎಲ್ಲ ಎವ್ರಿ ಮಿನಿಟ್ ಪಾಪ ಅಪ್ಡೇಟ್ ಮಾಡ್ತಾನೆ ಇದ್ರು, ಇದು ಸರ್ ಇಲ್ಲಿ ಹಿಂಗ ಆಗ್ತಿದೆ, ಇಲ್ಲಿ ಹೌಸ್ಫುಲ್ ಆಗ್ತಿದೆ, ಇಲ್ಲಿ ಈ ತರ ಅಂತ. ಆಗಿಂದ ನಾನು ರಿಪೋರ್ಟ್ ನೋಡಕ್ ಸ್ಟಾರ್ಟ್ ಮಾಡಿದ್ದು. Because first 3 days ಏನಿದೆ ಅದಕ್ಕಿಂತ ನಾವು ಮಂಡೇ ಮೇಲಿಂದ ತುಂಬಾ ಇಂಪಾರ್ಟೆಂಟ್ ಅನ್ನೋ ಒಂದು ಕಾರಣಕ್ಕೆ. ಮಂಡೇ ಏನ್ ರಿಪೋರ್ಟ್ ಆಯ್ತು ಅವತ್ತಿನ ದಿನ ಎಲ್ಲರೂ ಮಾತಾಡೋದು ನಿಲ್ಸಿದ್ರು ಈ ವಿಷಯದ ಬಗ್ಗೆ. ಸಿನಿಮಾ ಓಡಲ್ಲ, ಓಡುತ್ತೆ, ಇದೆಲ್ಲ ಎಲ್ಲವನ್ನು ದಾಟಿಸಿ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ ಭೀಮಾ. ಇದು ಜಸ್ಟ್ 4ರಿಂದ 5ನೇ ದಿನ ಅಷ್ಟೇ ಆಗಿರೋದು. ಈ ಮುಂದೆ ಹೋಗ್ತಾ ವಾರಾನ್ಗಟ್ಲೆ ಖಂಡಿತವಾಗ್ಲೂ ಥಿಯೇಟ್ರಿಕಲಿ ದಾಟುತ್ತೆ. ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ನಾನು ಹೇಳ್ಬೇಕಂತ ಅಂದ್ರೆ, ಈಗ ಎಲ್ಲ TV channels ಮತ್ತೆ OTTs ಎಲ್ಲರೂ they have started approaching us. ಮಾತುಕತೆಯಲ್ಲಿ ಇದ್ದೀವಿ. ಸಿನಿಮಾ ಒಂದು ದೊಡ್ಡ ಮಟ್ಟಕ್ಕೆ ಹಿಟ್ಟಾದ್ರೆ ಮಾತ್ರನೇ ಇವತ್ತಿಗೆ ನಾನ್ ಥಿಯೇಟ್ರಿಕಲ್ ಬಿಸ್ನೆಸ್ ಅಂತ ನಮಗೆ ಮುಂಚೆ 2000 ಮುಂಚೆ ಏನಿತ್ತು ಆ ಥರ ಒಂದು ಸಿಸ್ಟಮ್ ಬರ್ತಾ ಇದೆ. ಈಗ ನಾವೆಲ್ಲರೂ ಸಿನಿಮಾ ಮಾಡೋರು ಅದಕ್ಕೆ ಅಡಾಪ್ಟ್ ಆಗಿ ಸಿನಿಮಾ ಚೆನ್ನಾಗಿ ಮಾಡೋಣ, ಥಿಯೇಟ್ರಿಕಲಿ ಪ್ರೂವ್ ಮಾಡೋಣ. ಸಿನಿಮಾ ಚೆನ್ನಾಗಿತ್ತು ಅಂತಂದ್ರೆ ನಮ್ಮ ಕನ್ನಡ ಜನತೆ ಯಾವತ್ತೂ ಕೈ ಬಿಡಲ್ಲ, ಅದಕ್ಕೆ ಭೀಮಾ ದೊಡ್ಡ ಸಾಕ್ಷಿ. ಸೊ ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಸಾರಿ, ಇದ್ರ ಜೊತೆಗೆ ನಾನು ನಮಗೆ ಡೇ 1 ಇಂದ ಜೊತೆಲಿ ನಿಂತಂತ ಕಂಪ್ಲೀಟ್ ಮೀಡಿಯಾ ಮತ್ತೆ ನಮ್ಮ ಪ್ರಮೋಷನಲ್ ಟೀಮ್ಸು ಮತ್ತೆ ನಮ್ಮ ಡೈರೆಕ್ಷನ್ ಟೀಮು, ಆಮೇಲೆ ಸಿನಿಮಾಲಿ ಕೆಲಸ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸು ಮತ್ತೆ ಅಷ್ಟು ಜನ ಆರ್ಟಿಸ್ಟ್ಗೆ ಎಲ್ಲರಿಗೂ ಕೈ ಮುಗಿದು thanks ಕೇಳ್ತೀನಿ. Thank you so much, thanks for being with us. ನಮ್ಮ ಜರ್ನಿನಲ್ಲಿ ನಿಮ್ಮ ಪಾತ್ರಗಳು ತುಂಬಾ ಮುಖ್ಯ ಇದೆ. ಸೊ ಹಾಗಾಗಿ ನೀವು ಇವತ್ತೇನು ಸಕ್ಸಸ್ ಕೊಟ್ಟಿದ್ದೀರಾ, ಈ ನಾವು ಎಷ್ಟೇ ಸಿನಿಮಾ ಮಾಡಿದ್ರು, ಈ ಕೆರಿಯರ್ ಎಷ್ಟೇ ಮುಂದಕ್ಕೆ ಹೋದ್ರು ಅದನ್ನ ಉಳಿಸ್ಕೊಂತೀವಿ. Thank you so much, thank you.
ನಮಸ್ತೆ ಪ್ರತಿಯೊಬ್ಬರಿಗೂ. ವಿಷಯ ಹೇಳ್ಬೇಕು ಅಂತ ಅಂದರೆ ಪ್ರತಿಯೊಬ್ಬರು ಎಲ್ಲರೂ thanks ಹೇಳಿದ್ದಾರೆ ನಮ್ಮ ಟೀಮ್ಗೆ. ಅಪಾರ್ಟ್ ಫ್ರಮ್ that risk ಬಗ್ಗೆ ಮಾತಾಡಿದ್ರು ಎಲ್ಲರೂ, ರೈಟ್ಸ್ ಆಗಿರಲಿಲ್ಲ ಅಂತೆಲ್ಲ ಮಾತಾಡಿದ್ರು. ಆ್ಯಕ್ಚುಲಿ ನಮಗೆ ರೈಟ್ಸ್ ಎಲ್ಲ ಕೇಳಿದರು, ಕೇಳಿಲ್ಲ ಅಂತ ಹೇಳಿಲ್ಲ. ಬಟ್ ನಾವು ಈಗ ಒಂದು ಸಲಗ ಒಂದು ಆ ಸಕ್ಸಸ್ಗೆ ಒಂದು ಬಜೆಟ್ ಹಾಕಿರ್ತೀವಿ. ಆ ಬಜೆಟ್ನ ಮೀರಿ ಇದಕ್ಕೆ ದೊಡ್ಡ ಮಟ್ಟ ಬಜೆಟ್ ಹಾಕಿದಾಗ ನಮಗೆ ಆ ರೇಟು ಕವರ್ ಆಗ್ತಿರಲ್ಲ. ಆ ವಿಷಯದಲ್ಲಿ ನಾವು ಸ್ಯಾಟಲೈಟ್ ಆಗಿರ್ಬೋದು, OTT ಅವ್ರನ್ನ ನಾವು ದೂರಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಅದು ವರ್ಕೌಟ್ ಆಗೋ ರೀತಿಲಿ ಅವ್ರು ಕೇಳಿರ್ತಾರೆ. ಯಾಕೆಂತಂದ್ರೆ ಈಗ ನಮಗೆ ನಮ್ಮ ಸಿನಿಮಾ ಎಷ್ಟು ದೊಡ್ಡದು, ಅವ್ರಿಗೆ ಅವ್ರ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಗೆ ಈ ರೇಟ್ ಈ ರೇಟು ಅಂತ ಕೇಳಿದಾಗ ನಾವು ಪೆಂಡಿಂಗ್ ಇಟ್ಕೊಂಡು, ಈಗ ನಮ್ಗೆ ಆಡಿಯೋ ಸೇಲ್ ಆಯಿತು ದೊಡ್ಡ ಮಟ್ಟಕ್ಕೆ, ಅದೇ ಥರ ನಮಗೆ OTT ಮತ್ತು ಸ್ಯಾಟಲೈಟ್ ಬೇಕು ಅಂತ ಕೇಳಿದಾಗ ನಾವು ಅದನ್ನು ಹಂಗೆ ಪೆಂಡಿಂಗ್ ಇಟ್ಕೊಂಡು ಕೊನೆಗೆ ಏನು ಮಾಡೋದು ಅಂತ ಅಂದಾಗ ಕೊನೆಗೆ ಫಸ್ಟು ನಮಗೆ ಹೇಳಿದ್ದನ್ನ ನಮಗೆ RS ಕೊಟ್ಟರು. ಸರ್ ಒಂದು ಕೆಲಸ ಮಾಡಿ, ನಿಮಗೆ ಹೆಂಗೆ ಹೋದ್ರು ನೀವೇ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ನಿಮ್ಗೆ ಅನುಕೂಲ, ಥಿಯೇಟ್ರಿಕಲ್ ಬಂದ್ಬಿಡಿ ಅಂತ. ಅವತ್ತಂಗೆ ಮಾತಾಡಿದ್ದೀವಿ. ಮಧ್ಯಾಹ್ನ ನಾನು ನಮ್ಮ ಕಾರ್ತಿಕ್ ಅವರು ಯೋಗಿ ಅವರು ಆಫೀಸಲ್ಲಿ ಸಿಗ್ತೀವಿ. ಫಸ್ಟ್ ಕಾರ್ತಿಕ್ ಅವರು ಫಸ್ಟ್ ಹೇಳ್ತಾರೆ ನನಗೆ, ಜಗದೀಶ್ ನೀವು ಥಿಯೇಟ್ರಿಕಲ್ ಈ ಸಿನಿಮಾ ಬನ್ನಿ, ನಿಮಗೆ ನಿಜವಾಗ್ಲೂ ಬೇರೆ ಲೆವೆಲ್ಗೆ ಆಗುತ್ತೆ ಅಂತ ಫಸ್ಟ್ ಹೇಳಿದ್ದು ನಮಗೆ ನಮ್ಮ ಬ್ರದರ್ಸ್ ಅವರೇನೆ. ಅದಾದಮೇಲೆ ನಾವು ಪ್ಲ್ಯಾನ್ ಮಾಡ್ತೀವಿ. ನಾನೇನಕ್ಕೆ ಈ ವಿಷಯ ಹೇಳ್ತೀನಿ ಅಂತ ಅಂದರೆ, ಇವತ್ತು ಸಿನಿಮಾ ಮಾಡೋದು ಎಲ್ರಿಗೂ ಈಸಿ, ಸಿನಿಮಾವನ್ನು ತಲುಪಿಸೋದಿದೆಯಲ್ಲ, ಹಾಗಾಗಿ ಪ್ರತಿಯೊಬ್ಬ ಯಾರೇ ಪ್ರೊಡ್ಯೂಸರ್ ಆಗಿರ್ಬೋದು, ಒಂದು ಕಿವಿ ಮಾತು, ಒಂದು ಸ್ವಲ್ಪ ಬಿಸ್ನೆಸ್ ಬಗ್ಗೆನೂ ತಿಳ್ಕೊಂಡು ದಯವಿಟ್ಟು ಸಿನಿಮಾ ಮಾಡಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈಗ ಆ ವಿಷಯದಲ್ಲಿ ನಮಗೆ ಈಗ ನಾನು ಬೇಸಿಕಲಿ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಅನುಕೂಲ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೆಲ್ಲ ತಿಳ್ಕೊಳ್ಳಿ. ನೆಕ್ಸ್ಟ್ ಸಿನಿಮಾ ಮಾಡಿದವರು ಈಗ ಒಂದು ಹೋಟ್ಲ್ ಬಿಸ್ನೆಸ್ ಮಾಡಬೇಕು ಅಂತ ಅಂದರೆ ಫಸ್ಟ್ ಹೋಗಿ ಏರಿಯಾ ಸರ್ವೆ ಮಾಡ್ತೀರಾ, ಅಲ್ಲಿ ಅಕ್ಕಪಕ್ಕ ಯಾವುದಾದ್ರೂ ಹೋಟ್ಲ್ ಇದೆಯಾ, ಈ ಏರಿಯಾದಲ್ಲಿ ವೆಜ್ ಇದೆಯಾ, ನಾನ್ ವೆಜ್ ಇದೆಯಾ, ಹೆಂಗೆ ಸರ್ವೆ ಮಾಡ್ತೀರಿ? ಒಂದು ಬಟ್ಟೆ ಅಂಗಡಿ ಓಪನ್ ಮಾಡಬೇಕಾದ್ರೆ ಅಲ್ಲಿ ಕಾಲೇಜ್ ಕ್ರೌಡ್ ಇದೆಯಾ, ಏನೇ ಒಂದು ಓಪನ್ ಮಾಡಬೇಕಾದ್ರೂ ಒಂದು ಸರ್ವೆ ಮಾಡೇ ಮಾಡ್ತಾರೆ ಪ್ರತಿಯೊಬ್ಬರು. ಆದರೆ ನಾನು ಅಬ್ಸರ್ವ್ ಮಾಡಿರೋದು, ಸಿನಿಮಾ ಮಾಡ್ಬೇಕಾದ್ರೆ ಯಾರು ಸರ್ವೆ ಮಾಡಲ್ಲ, ಬ್ಲೈಂಡಾಗಿ ಬರ್ತಾರೆ, ಸಿನಿಮಾ ಮಾಡ್ತಾರೆ, ಆಮೇಲೆ ಬಾಯಿಗೆ ಬಂದಂಗೆ ಬೈಕೊಂಡು ಇಂಡಸ್ಟ್ರಿ ಬಗ್ಗೆ ಬೈತೀರ. ದಯವಿಟ್ಟು ಇಂಡಸ್ಟ್ರಿಗೆ ಬೈಯೋ ಯೋಗ್ಯತೆ ಅಧಿಕಾರ ಯಾರಿಗೂ ಇಲ್ಲ. ಯಾಕೆ ಅಂತ ಅಂದರೆ ನಿಮ್ಮನ್ನ ಯಾರಿಲ್ಲಿ ಕರೆಯಲ್ಲ ಅಲ್ವಾ, ನೀವಾಗ ನೀವು ಬಂದು ಸಕ್ಸಸ್ ಸಿಕ್ಕಿದ್ರೆ ಹೊಗಳೋದು, ಫೇಲ್ಯೂರ್ ಆದರೆ ಬೈಯೋದು, ಅದಕ್ಕಿಂತ ಹೆಚ್ಚಾಗಿ ನೀವು ಒಂದು ಸರ್ವೆ ಮಾಡಿಕೊಂಡು ದಯವಿಟ್ಟು ನೆಕ್ಸ್ಟ್ ಸಿನಿಮಾ ಮಾಡಿ ಅಂತ ನಾನು ಹೇಳ್ತೀನಿ. ಒಂದು ಕಿವಿ ಮಾತು ನನ್ನ ಕಡೆಯಿಂದ. ಇನ್ನು ನಮ್ಮನ್ನ ನಂಬಿ ಅವತ್ತು ನಾವು ಸಿನಿಮಾ ಅನೌನ್ಸ್ ಮಾಡಿದಾಗ ನಾನು ಹೇಳಿದ್ದೆ ಅವತ್ತು, ಆ್ಯಕ್ಚುಲಿ ನೀವು ಯಾವುದಾದ್ರೂ ನಮ್ಮದು ಇದೇ ಜಾಗದಲ್ಲಿ, ನಮ್ಮ ನವರಸನ ಲಕ್ಕಿ ಸ್ಪಾಟು ಇದೇ ಜಾಗದಲ್ಲಿ ನೀವು ನನ್ನ ಹಳೇದು ಯಾವುದಾದ್ರೂ ವಿಡಿಯೋ ತೆಗೆದ್ರೆ ನೀವು ಬೇಕಾದ್ರೆ ಹಾಕೋಬೋದು ಅಂದು ಇಂದು ಅಂತ ಬೇಕಾದ್ರೆ. ನಾನು ಅವತ್ತು ಹೇಳಿದ್ದೆ, ನಾನು ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾಕೆ ಅಂತ ಅಂದರೆ ನಮಗೊಂದು ಮಿನಿಮಮ್ ಒಂದು ಗೇಜ್ ಮಾಡ್ತೀವಿ. 100ಕ್ಕೆ ಒಂದು 10 ಸಲ ಫೇಲ್ಯೂರ್ ಆಗ್ಬೋದು, ಬಟ್ ಆಲ್ಮೋಸ್ಟ್ ಗೇಜ್ ಮಾಡ್ತೀವಿ ಇದನ್ನು. ಅವೆಲ್ಲ ನಾವು ಇದು ಜಗದೀಶ್ ಒಬ್ಬಂದೇ ಅಲ್ಲ ಇದು ಐಡಿಯಾ, ಇದ್ರ ಹಿಂದೆ ತುಂಬ ಜನ ನನ್ನ ಸಪೋರ್ಟ್ ಮಾಡಿದ್ದಾರೆ. ನಾನೇನಕ್ಕೆ ಈ ಮಾತು ಹೇಳ್ತೀನಿ ಅಂತ ಅಂದರೆ, ಜಗದೀಶ್ ಥರ ಎಲ್ರಿಗೂ ಆಪರ್ಚುನಿಟಿ ಸಿಗಲ್ಲ.
ಇವತ್ತು ನನ್ನ ಹತ್ರ ಬಂದು ತುಂಬ ಜನ ನನ್ನ ಹತ್ರ ಮಾತಾಡ್ತಾರೆ. ಈಗ ನಾನು ಕಾರ್ತಿಕ್ ಅವರು, ಯೋಗಿ ಅವರು ಇದ್ದಾಗೆಲ್ಲ ತುಂಬ ಜನ ಹೊಸಬ್ರು ಬರ್ತಾರೆ. ಪಾಪ ಅವ್ರ ಪಾಡ್ ನೋಡಿದ್ರೇನೆ ಒಂಥರ ಅಯ್ಯೋ ಅನ್ಸುತ್ತೆ. ಸಿನಿಮಾ ಮಾಡಿರ್ತಾರೆ, ಒಬ್ಬ ಪ್ರೊಡ್ಯೂಸರ್ ಇರ್ತಾರೆ, ಒಬ್ಬ ತುಂಬ ರೆಪ್ಯೂಟೆಡ್ ಫ್ಯಾಮಿಲಿ ಇರ್ತಾರೆ, ಅಲ್ಲಿ ಬಂದು ಸ್ಟ್ರಗಲ್ ಪಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ದಯವಿಟ್ಟು ಸಿನಿಮಾ ಬಗ್ಗೆ ತಿಳ್ಕೊಂಡು ಸಿನಿಮಾ ಮಾಡಿ ಅಂತ ಈ ಮೂಲಕ ಎಲ್ರಿಗೂ ಕೂಡ ನಾನು ಒಂದು ಜಸ್ಟ್ ಇನ್ಫಾರ್ಮೇಷನ್ ಅಷ್ಟೇ ನಾನು ಕೊಡೋದು. ಆ್ಯಸ್ ಯೂಸ್ವಲ್ ನಮಗೆ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇತ್ತು ಈ ಸಿನಿಮಾಗೆ. ಹಾಗಾಗಿ ಆಮೇಲೆ ನಮಗೆ ಏರಿಯಾಗಳು ತಗೊತಾರೆ. ಫಸ್ಟು ನಮ್ಮ ಗೋಕುಲ್ ರಾಜ್ ಅವರು ಎಂಟೈರ್ ಕರ್ನಾಟಕ ಕೇಳ್ತಾರೆ. ಕೇಳಿ ನನ್ನ ಮೇಲೆ ಒಂದು ಕಂಪ್ಲೇಂಟು ಬೇರೆ, ಕೊಡಲಿಲ್ಲ ಕೊಡಲಿಲ್ಲ ಸಿನಿಮಾನ ಅಂತ ಅವರು. ನಾನು ಅವ್ರಿಗೆ ಹೇಳ್ತೀನಿ, ಸರ್ ನಿಮ್ಗೆ ಒಂದು ಏರಿಯಾ ಕೊಡ್ತೀನಿ, ಯಾಕೆಂದರೆ ಈ ಸಿನಿಮಾನ ನಾವು ಬೇಸಿಕಲಿ ನಾನೇ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಎಲ್ಲ ಏರಿಯಾ ಕೊಡೋಕ್ಕಾಗಲ್ಲ ಸರ್. ಅದು ಏನಾಗುತ್ತೆ ಅಂತಂದರೆ ಸರ್, ಸಿನಿಮಾ ತೆಗೆದು ನಿಮ್ಗೆ ಎಲ್ಲ ಏರಿಯಾ ನಾವು ಕೊಟ್ಟಿದ್ರೆ ಇವನೇನೋ ಸಿನಿಮಾ ಕೊಟ್ಬಿಟ್ನಲ್ಲ, ಏನೋ ಡಮ್ಮಿ ಇರಬೇಕೇನೋ ಇದು, ಅದಕ್ಕೆ ಸೇಫ್ ಆಯ್ತಾ ಹಿಂಗೆ ಅನ್ನೋದು. ಅಲ್ಲ, ನಂತರ ಹುಬ್ಳಿ ಏರಿಯಾ ಅಭಿನವ್ ಎಂಟರ್ಪ್ರೈಸಸ್ ಅಂತ ತಗೊತಾರೆ, ಅವರು ದೊಡ್ಡ ರೇಟ್ ಕೊಟ್ಟು ತಗೋತಾರೆ. ಆ ರೇಟ್ ಕೊಡೋದ್ಕಿಂತ ಹೆಚ್ಚಾಗಿ ನಮಗೊಂದು ಭಯ ಇರುತ್ತೆ, ಪಾಪ ಇಷ್ಟು ರೇಟ್ ಕೊಟ್ಟವ್ರೆ ವರ್ಕೌಟ್ ಆಗುತ್ತೋ ಇಲ್ವೋ ಏನಪ್ಪ ಅಂತ ಅಂದ್ಬಿಟ್ಟು. ಬಟ್ ಕಂಟೆಂಟ್ ನೋಡಿದ್ರೆ ಈಸಿಯಾಗಿ ವರ್ಕೌಟ್ ಆಗುತ್ತೆ ಅಂತ ಅಷ್ಟು ನಂಬಿಕೆ ಇಟ್ಟು ತಗೊಂಡಂಥ ಗೋಕುಲ್ ರಾಜ್ ಅವರು, ಅಭಿನವ್ ಎಂಟರ್ಪ್ರೈಸಸ್ಸು, hyderabad Karnataka ಒಂದು ನಮ್ಮ ಆನಂದ್ ಅಂತ ಅವ್ರು ಕೊಡ್ತೀವಿ. ಇನ್ನು ಅಲ್ಲಿಂದ ಬಂತು ಅಂತಂದರೆ ಶಿವಮೊಗ್ಗ ಏರಿಯಾ ಪಾಪ ಅವರೆಲ್ಲ ಬರಬೇಕಾಗಿತ್ತು, ಅವರೆಲ್ಲ ಅಲ್ಲಿ ಲೋಕಲ್ಸಲ್ಲಿ ಇರೋದ್ರಿಂದ ಬಂದಿಲ್ಲ. ಅವ್ರಿಗೆ ನಾನು ಆ ಏರಿಯಾ ನಾನು ಕೊಟ್ಟು ಇನ್ನೆರಡು ಏರಿಯಾ ನಾನು ಇಟ್ಕೋತೀನಿ. ನನ್ನ ಜಗದೀಶ್ ಫಿಲಮ್ಸಿಂದ ನಾನು ಎರಡು ಏರಿಯಾ ಮೇನ್ BKT ಮತ್ತು CBD Chitradurga Davanagere area ನಾನು ಇಟ್ಕೊಂಡು ಇವೆರಡು ನಾನು ಓನಾಗಿ ರಿಲೀಸ್ ಮಾಡ್ತೀನಿ. ಹೇಳಬೇಕು ಅಂತ ಅಂದರೆ ಸಲಗಾನ ನಾನೇ ಮಾಡಿದ್ದೆ. ಸಲಗಾನ ಮೀರಿಸಿ the biggest block buster ಆಗಿರೋ ಸಿನಿಮಾ ನಮ್ಮ ಭೀಮಾ ಅಂತ ಹೇಳೋದಕ್ಕೆ ಒಂದು ಹೆಮ್ಮೆ ನನಗೆ ಅಂತ ಹೇಳ್ತಾ, ಆ ಸಕ್ಸಸ್ ಮೀಟ್ನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅವಾಗ ಪ್ರತಿಯೊಬ್ಬರಿಗೂ thanks ಹೇಳ್ತಾ ಪ್ರತಿಯೊಬ್ಬರು ನೆನಪು ಮಾಡ್ಕೊಳ್ಳೋಂಥ ಸಮಯ ಬಂದೇ ಬರುತ್ತೆ ಅಂತ ಹೇಳ್ತಾ ಕೊನೆಯದಾಗಿ ನನ್ನ ಭೀಮನಿಗೆ ಒಂದು thanks ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you. ಬನ್ನಿ, ನಿಮ್ಮದೇ ಇಟ್ಕೊಂತವ್ರೆ. ಹಾಂ ಸರ್, ಈಗ ಸೆಕೆಂಡ್ ವೀಕ್ಗೆ ನನಗೆ ಆಲ್ಮೋಸ್ಟ್ ಎಲ್ಲ ಥಿಯೇಟ್ರು ರಿಟರ್ನ್ ಆಗುತ್ತೆ. ಏಕೆಂತಂದರೆ ಇವತ್ತು ನಾವಿಲ್ಲಿ ಸುಳ್ಳು ಹೇಳ್ಬೋದು, ಇವತ್ತು ಯಾರೇ ಒಂದು ಆ್ಯಪ್ ಓಪನ್ ಮಾಡಿದ್ರೆ ಈಸಿಯಾಗಿ ಸಿಗುತ್ತೆ. ಎಲ್ಲ ಥಿಯೇಟ್ರು ಕೂಡ ನನಗೆ ರಿಟರ್ನ್ ಆಗುತ್ತೆ. ಎಲ್ಲ ಕಡೆ ಫಸ್ಟ್ ಎಲ್ಲ ಕಡೆ ಕಲೆಕ್ಷನ್ ಚೆನ್ನಾಗಿದ್ದಾಗ ಯಾವ ಥಿಯೇಟ್ರ್ ಸರ್ 8 ತಿಂಗಳಿಂದ ಸಿನಿಮಾನೇ ಇರಲಿಲ್ಲ ಅಂಥದ್ರಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಸಿನಿಮಾ ಸಿಕ್ಕಿದಾಗ ಯಾರು ಸಿನಿಮಾ ತೆಗಿಯಲ್ಲ. ಹಾಗಾಗಿ ಅದೊಂದು ಪ್ಲಸ್ ಪಾಯಿಂಟ್. ಆಮೇಲೆ ನಮ್ಮದೇ ಥಿಯೇಟ್ರುಗಳಿದೆ. ಆಮೇಲೆ ಮೇನ್ ಏನು ಅಂತಂದ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಥಿಯೇಟ್ರುಗಳಿದೆ ಮೇನಾಗಿ. ಹಾಗಾಗಿ ಎಲ್ಲರೂ ಸಪೋರ್ಟ್ ಚೆನ್ನಾಗಿದೆ ಈ ಸಿನಿಮಾಗೆ.